ಮೊಳಕಾಲ್ಮೂರು ಪಟ್ಟಣಕ್ಕೆ ರೆಡಿಮೇಡ್ ಕಂಟೈನರ್ ಮನೆಯೊಂದು ಕಾಲಿಟ್ಟಿದ್ದು, ಚಿಕ್ಕ ಮತ್ತು ಚೊಕ್ಕದಾದ ಮನೆ ಎಲ್ಲರ ಗಮನ ಸೆಳೆದಿದೆ. ಇನ್ನು ಬೆಲೆ ಏರಿಕೆಯ ಈ ದಿನಗಳಲ್ಲಿ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಮನೆ ಕಟ್ಟಿಸಿಕೊಳ್ಳಲು ಅನೇಕರು ಹರಸಾಹಸ ಪಡುತ್ತಿರುವ ಮಧ್ಯೆ ಇಲ್ಲೊಬ್ಬರು ಕಂಟೈನರ್ನಲ್ಲಿ ಮನೆ ನಿರ್ಮಿಸಿ ಸೈ ಎನ್ನಿಸಿಕೊಂಡಿದ್ದಾರೆ. ಮೊಳಕಾಲ್ಮೂರು ತಾಲೂಕಿನ ಕೊಂಡ್ಲಹಳ್ಳಿಯ ಕಾಲಾಡಿ ರುದ್ರಮುನಿ ಎಂಬುವರು ಬೆಂಗಳೂರಿನ ಹೊಸಕೋಟೆಯಿಂದ ಕೇವಲ ಎರಡು ಪಾಯಿಂಟ್ ಮೂವತ್ತು ಲಕ್ಷ ರು ನೀಡಿ ಖರೀದಿಸಿದ ಕಂಟೈನರ್ ಮಾದರಿಯ ರೆಡಿಮೇಡ್ ಮನೆಯು ಸಾಗಾಣಿಕೆ ವೆಚ್ಚ ಸೇರಿ ಎರಡು ಪಾಯಿಂಟ್ ಐವತ್ತು ಲಕ್ಷಕ್ಕೆ ದೊರೆತಿದೆ. ಎರಡು ತಿಂಗಳ ಹಿಂದೆ ತಂದಿರುವ ಈ ಮನೆ ಎಂಟು ಅಡಿ ಅಗಲ, ಇಪ್ಪತ್ತು ಅಡಿ ಉದ್ದ ಮತ್ತು ಹತ್ತು ಅಡಿ ಎತ್ತರ ಇದ್ದು, ಮನೆಯನ್ನು ತಮ್ಮ ಜಮೀನಿನಲ್ಲಿ ನಿರ್ಮಿಸಿ ವಾಸ ಮಾಡುತ್ತಿದ್ದಾರೆ. ಇನ್ನು ತಾಲೂಕಿನಲ್ಲಿಯೇ ಇದು ಪ್ರಪ್ರಥಮ ಪ್ರಯತ್ನವಾಗಿದೆ. ಇನ್ನು ಈ ಮನೆಯನ್ನು ಹಲವರು ಅಚ್ಚರಿಯಿಂದ ನೋಡುತ್ತಿದ್ದಾರೆ. ಇನ್ನು ಮಳೆ, ಗಾಳಿ, ಬಿಸಿಲು ತೊಂದರೆಯಾಗದಂತೆ ಮೇಲ್ಛಾವಣಿ ಮತ್ತು ನೆಲಹಾಸು ಸಹ ರೂಪಿಸಿದ್ದು, ಅಗತ್ಯವಿದ್ದಾಗ ಮನೆಯ ಮೇಲೆ ತೆರಳಲು ಏಣಿಯ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ವಿದ್ಯುತ್ ಸರಬರಾಜು ವ್ಯವಸ್ಥೆಯನ್ನು ಸಹ ಕಲ್ಪಿಸಿದ್ದು, ಟಿವಿ, ವಿದ್ಯುತ್ ಗೀಜರ್ ಸೇರಿದಂತೆ ಇನ್ನಿತರ ಆಧುನಿಕತೆಯ ಉಪಕರಣಗಳು ಸಹ ಇದ್ದು, ಕಂಟೈನರ್ ಮಾದರಿಯ ಮನೆಯಲ್ಲಿ ಇಬ್ಬರು ಮಲಗಲು ಕೋಣೆ ಸಹ ಇದೆ. ಇನ್ನು ಅಡುಗೆ ಕೋಣೆ, ಗ್ಯಾಸ್ ಕಟ್ಟೆ ಕೆಳಗಡೆ ಸಣ್ಣ ಕೀಬೋರ್ಡ್, ಪಕ್ಕದಲ್ಲಿಯೇ ಸಾಮಗ್ರಿ ಇಟ್ಟುಕೊಳ್ಳುವ ಸ್ಟ್ಯಾಂಡ್ ಇದೆ. ಇಲ್ಲೊಂದು ಕೈ ತೊಳೆಯುವ ಸಿಂಕ್, ಇದರ ಪಕ್ಕದಲ್ಲಿ ಒಂದಷ್ಟು ಖಾಲಿ ಜಾಗ, ಬಲಭಾಗದಲ್ಲಿ ಅಟ್ಯಾಚ್ ಬಾತ್ರೂಮ್, ಪಕ್ಕದಲ್ಲಿ ಮತ್ತೊಂದಿಷ್ಟು ಖಾಲಿ ಜಾಗ ಕೂಡ ಇದ್ದು, ಈ ಒಂದು ಮನೆ ಎಲ್ಲರ ಹುಬ್ಬೇರಿಸುವಂತಾಗಿದೆ.
ಮೇಲೆಲ್ಲ ಶೀಟ್ ಹಾಕಿದ್ದಾರೆ ಮತ್ತೆ.
ಹಾಂ, ಶೀಟ್ ಹಾಕಿದ್ದಾರೆ ನೋಡಿ.
ಹಾಂ, ಸ್ವಲ್ಪ ನಾವು ಹಿಂದೆ ಮುಂದೆ ಮಾಡಿಬಿಟ್ಟು ಒಂದು ಇಪ್ಪ ಹದಿನೇಳು ಅಡಿ ಅಗಲ ಮಾಡಿಸ್ಬಿಟ್ಟಿದ್ರೆ.
ಹ್ಮ್ ಹದಿನೇಳು. ತೋಟಗಳ ಚೆನ್ನಾಗಿರ್ತದೆ ಕಣ್ರೀ.
ಹಾಂ, ತೋಟಗಳಿಗೆ ಬೆಸ್ಟ್ ಇದು.
ಅದು ಸ್ವಲ್ಪ ಡೌನ್ ಮಾಡಿಸ್ಬೇಕಾದ್ರೆ ನಾವು ಭಾಳ ಹೈಟ್ ಮಾಡಿಬಿಟ್ಟೆ ನಾನು.
ಹ್ಮ್ ಹೈಟ್ ಅಂದ್ರೆ ಒಂದ್ ಕಡೆ ಒಂದ್ ನಮೂನಿ, ಒಂದ್ ಕಡೆ ಒಂದ್ ನಮೂನಿ ಆಯ್ತು.
ನಾವು ಇದು ಆ್ಯಕ್ಚುಲಿ ಒಂದು ಮೂರು.
ಅಲ್ಲ.
ಏ, ನೀನು ಅಂದ್ಕೊಂಡಿದ್ದೀಯ ಅಷ್ಟೇ, ಹಂಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ, ನೀ ಯೋಚನೆ ಮಾಡೋಕ್ಕಾಗಲ್ಲ ನಿನಗೆ.
ಹಾವು ಹೆಂಗ್ ಬರುತ್ತೆ ಮೇಲೆ?
ಬರ್ತದೆ,
ಇಲ್ಲಿ ಬರ ಬರ್ಬೋದು. ಹಾವು ಹೆಂಗತ್ತು
ಬರುತ್ತೆ. ಅವ ಅವಕ್ಕೆ ಅವುಗಳ ವಿಚಾರನ ನಾವು ಇಲ್ಲಿ ಜ ಜಮೀನು ನಮ್ದಿರೋ ಎರಡು ಎಕರೆ ಜಮೀನನ್ನ ನಾವು ಇಂಪ್ರೂವ್ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ ರಿಟೈರ್ಡ್ ಆದಮೇಲೆ.
ಬರ್ತಾ?
ಅದು ನನ್ನ ಮಗನ ಒಂದು ಒತ್ತಾಸೆಯಿಂದ ಅವನ ಒಂದು ಡೆವಲಪ್ಮೆಂಟ್ಗೋಸ್ಕರ ನಾನು ಸಪೋರ್ಟ್ ಮಾಡಲಿಕ್ಕೆ ಅಂತ ನಾನು ಬಂದು ಇವತ್ತು ರಿಟೈರ್ಡ್ ಆದರೂ ಕೂಡ ನಾನು ಇಲ್ಲಿ ಬಂದು ಸೇರ್ಕೊಂಡಿದ್ದೀನಿ ಅವನ ಜೊತೆಯಲ್ಲಿ. ಅವರು ಮಾಡ್ತಾಯಿದ್ದಾರೆ. ನನ್ನ ಮಗನು ಡಿಗ್ರಿ ಹೋಲ್ಡರು. ಅವರು ಕ ನೈಟು ವರ್ಕ್ ಫ್ರಮ್ ಹೋಮ್ ಮಾಡಿಕೊಂಡು ಇಲ್ಲಿ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಮನೆ ಸಂಬಂಧಪಟ್ಟಂಗೆ ಇದು ಮನೆ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ.
ಮನೆ ಹೆಂಗಿದೆ?
ಆಮೇಲೆ ಅದರಲ್ಲಿ ವಾಸ ಮಾಡ್ಲಿಕ್ಕೂ ಚೆನ್ನಾಗಿದೆ. ಎಲ್ಲ ಶೀಟು ಕವರಪ್ ಮಾಡಿಬಿಟ್ಟು ನಮಗೆ ಏರ್ ಪ್ರೂಫು ಪ್ಲಸ್ಸು ಚಳಿ ಚಳಿಗಾಲದಲ್ಲಿ ಚಳಿ ಆಗದ ರೀತಿಯಲ್ಲಿ ಅವರು ಮಾಡಿ ಕೊಟ್ಟಿದ್ದಾರೆ. ಮನೆ ಯಾವುದೇ ರೀತಿಯಲ್ಲಿ ರಿಜೆಕ್ಟ್ ಮಾಡೋಂಥ ಒಂದು ಪ್ರಮೇಯನೇ ಇಲ್ಲ. ಚೆನ್ನಾಗಿ ಮಾಡಿಕೊಟ್ಟಿರೋದ್ರಿಂದ ಮೆಟೀರಿಯಲ್ ಒಳ್ಳೆಯ ಮೆಟೀರಿಯಲ್ಲು ಹಾಕಿ ಕೊಟ್ಟಿದ್ದಾರೆ. ಶೀಟುಗಳೆಲ್ಲ ಹಾಕಿದ್ದಾರೆ. ಹಾಗಾಗಿ ಒಳಗಡೆ ಫ ಏರ್ ಪ್ರೂಫ್ ಕೂಡ ಮಾಡಿಕೊಟ್ಟಿದ್ದಾರೆ ಅವರು.